ಹಾಯ್, ನಮಸ್ಕಾರ. ಲಕ್ಷ್ಮೀ ಬಾರಮ್ಮ ಸೀರಿಯಲ್ನಲ್ಲಿ ಸಂಚಿಕೆ 406ರಲ್ಲಿ ಏನಾಯ್ತು ನೋಡೋಣ ಬನ್ನಿ. ಇಲ್ಲಿ ಕಾವೇರಿ ಕೀರ್ತಿನ ಬೆಟ್ಟದ ಮೇಲ್ಗಡೆಯಿಂದ ನೂಕ್ಬಿಟ್ಟು ನೋಡ್ತಾ ಇರ್ತಾಳೆ, ಸತ್ತೋದ್ಲ ಇಲ್ಲ ಅಂತ. ಬಟ್ ಆದ್ರೆ ಅಲ್ಲಿ ಕೀರ್ತಿ ಸತ್ತೋಗಿರಲ್ಲ. ಲಾಸ್ಟ್ ಅಲ್ಲಿ ಅವಳು ಒಂದು ಕೈ ಹಿಡ್ಕೊಂಡು ಇರ್ತಾಳೆ. ಬಟ್ ಆದ್ರೆ ಅದು ನೋಡಿದ ತಕ್ಷಣ ಅತ್ತೆ ಕಾಪಾಡಿ ಪ್ಲೀಸ್, ಆಂಟಿ ಬನ್ನಿ ಪ್ಲೀಸ್ ಬನ್ನಿ ಅಂತ ಕೂಗ್ತಾಳೆ. ಹತ್ರಕ್ಕೆ ಕಾವೇರಿ ಕೂಡ ಓಡಿ ಓಡಿ ಹೋಗ್ತಾಳೆ. ಏನ್ ಕೀರ್ತಿ, ನೀನ್ ನನ್ನ ಸಾಯಿಸ್ತೀಯಾ ಅಂತೆಲ್ಲ ಮಾತಾಡ್ತಾ ಇರ್ತಾಳೆ. ಆಂಟಿ ಪ್ಲೀಸ್ ಹೆಲ್ಪ್ ಮಾಡಿ ಎಳ್ಕೊಳ್ಳಿ ಅಂತ ಕೇಳ್ತಾ ಇರ್ತಾಳೆ. ಬಟ್ ಅದನ್ನ ಮಾತ್ರ ಅವಳು ಕೇಳೋದೇ ಇಲ್ಲ. ಅದಕ್ಕೆ ಕೀರ್ತಿ ಹೇಳ್ತಾಳೆ, ನೋಡಿ ಅತ್ತೆ, ನೀವು ಮಾತಾಡಿದ ಪ್ರತಿಯೊಂದು ಕೂಡ ಅಲ್ಲಿ ರೆಕಾರ್ಡ್ ಆಗಿದೆ, ಅದು ನಿಮಗೆ ಗೊತ್ತಾಗುತ್ತೆ, ಆಮೇಲೆ ನಿಮ್ಮ ಏನಾಗುತ್ತೆ ಅಂತ ನೋಡಿ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಅದನ್ನ ಕೇಳಿಸಿದ ತಕ್ಷಣ ಮತ್ತೆ ಅವಳು ಕಾವೇರಿ ಕೀರ್ತಿ ಕಾಲ್ ಮೇಲೆ ಕಾಲಿಟ್ಬಿಟ್ಟು ಅವಳನ್ನ ಅಲ್ಲಿಂದ ನೂಕ್ಬಿಡ್ತಾಳೆ. ಮತ್ತೆ ಅಲ್ಲಿಂದ ಕಾವೇರಿ ಓಡೋಗ್ಬಿಟ್ಟು ಕ್ಯಾಮ್ರಾ ಎಲ್ಲಿಕ್ಕಿರ್ಬೋದು ಅಂತ ಪ್ರತಿಯೊಂದು ಕೂಡ ಹುಡುಕ್ತಾ ಇರ್ತಾಳೆ, ಮಂಟಪ ಎಲ್ಲ ಹುಡುಕ್ತಾಳೆ. ಬಟ್ ಕ್ಯಾಮ್ರಾ ಕೂಡ ಅಲ್ಲಿ ಸಿಗೋದಿಲ್ಲ. ಅಷ್ಟೊತ್ತಿಗಾಗ್ಲೇ ಲಕ್ಷ್ಮಿ ಮತ್ತೆ ವೈಷ್ಣವ್ ಇಬ್ರು ಕೂಡ ಅಲ್ಲಿಗೆ ಬೆಟ್ಟದ ಮೇಲ್ಗಡೆ ಬಂದಿರ್ತಾರೆ. ಅಮ್ಮ ಏನ್ ಇಲ್ಲಿ ಅಂತ ಅವರು ಕೂಡ ಆಶ್ಚರ್ಯವಾಗಿ ನೋಡ್ತಾ ಇರ್ತಾರೆ. ಅದೇ ರೀತಿ ಇವರಿಬ್ರು ಬಂದ್ರಲ್ಲ ಅನ್ನೋ ಇದ್ರಲ್ಲಿ ಕಾವೇರಿ ಕೂಡ ನೋಡ್ತಾ ಇರ್ತಾಳೆ. ಮತ್ತೆ ವೈಷ್ಣವ್ ಕೇಳ್ತಾನೆ, ಅಮ್ಮ ನೀವೇನ್ ಇಲ್ಲಿ, ನೀವ್ಯಾಕೆ ಇಲ್ಲಿ ಬಂದಿದ್ದೀರಾ, ಏನ್ ಮಾಡ್ತೀರಾ ಅಂತ ಕೇಳ್ತಾನೆ. ಆಗ ಕಾವೇರಿ ಹೇಳ್ತಾಳೆ, ವೈಷ್ಣವ್ ನಾನು ಇಲ್ಲಿ ಬರಕ್ ಹೇಳಿದ್ದೆ ಕೀರ್ತಿ, ಅದಕ್ಕೋಸ್ಕರ ನಾನು ಬಂದೆ, ನೀವ್ಯಾಕೆ ಇಲ್ಲಿ ಬಂದ್ರಿ ಅಂತ ಅವನು ಕೂಡ ಕೇಳ್ತಾನೆ. ಮತ್ತೆ ವೈಷ್ಣವ್ ಕೇಳ್ತಾನೆ, ಏನಮ್ಮ ಇದು ಮಂಟಪ ಎಲ್ಲ ಇದೆಯಲ್ಲ ಅಂತೆಲ್ಲ ಕೇಳ್ತಾನೆ. ಅದಕ್ಕೆ ಕಾವೇರಿ ಹೇಳ್ತಾಳೆ, ನೋಡ್ಪುಟ, ನಿನ್ನ ಮತ್ತೆ ಕೀರ್ತಿನ ಮದುವೆ ಮಾಡಿಸ್ಬೇಕಂತೆ, ಅದಕ್ಕೋಸ್ಕರ ಈ ರೀತಿ ಕಿಡ್ನಾಪ್ ಮಾಡಿಸ್ಕೊಂಡು ನಿಮ್ಮನ್ನೆಲ್ಲ ಕರ್ಸ್ಕೊಂಡಿದ್ದಾಳೆ ಅಂತೆಲ್ಲ ಹೇಳ್ತಾನೆ. ಹಾಗಿದ್ರೆ ಕೀರ್ತಿ ಎಲ್ಲಿ ಅಂತ ವೈಷ್ಣವ್ ಕೇಳ್ತಾನೆ. ಅದಕ್ಕೆ ಕಾವೇರಿ ಹೇಳ್ತಾಳೆ, ಒಡಗ್ಬಿಡ್ಲು ಅವಳು ಅಂತೆಲ್ಲ ಹೇಳ್ತಾನೆ. ಆದ್ರೆ ಇಲ್ಲಿ ಕೀರ್ತಿ ಕೆಳಗ್ ಬಿದ್ದಿರೋದಿಲ್ಲ, ಒಂದು ಕೊಂಬೆ ಹಿಡ್ಕೊಂಡು ಅಲ್ಲೇ ನಿಂತಾಡ್ತಾ ಇರ್ತಾಳೆ, ಕಾಪಾಡಿ ಕಾಪಾಡಿ ಅಂತ. ಯಾರು ಕೂಡ ಅವಳ ಹೆಲ್ಪಿಗೆ ಕೂಡ ಬಂದಿರೋದಿಲ್ಲ. ಯಾಕಂದ್ರೆ ಅವಳು ಎಲ್ಲೋ ಒಂದು ಇದ್ರಲ್ಲಿ ಬಿದ್ದಿರ್ತಾಳೆ, ಅದು ಯಾರು ಕೂಡ ಅಲ್ಲಿ ಕೇಳಿಸಿರೋದಿಲ್ಲ, ಅದಕ್ಕೋಸ್ಕರ ಅವಳು ನಿಂತಾಡ್ತಾ ಇರ್ತಾಳೆ. ಮತ್ತೆ ಆ ಲಕ್ಷ್ಮಿ ಕೇಳ್ತಾಳೆ, ಅತ್ತೆ ಈ ರೀತಿ ಎಲ್ಲ ಅರೇಂಜ್ ಮಾಡಿದ್ಮೇಲೆ ಯಾಕೆ ಇಲ್ಲಿಂದ ಓಡೋದ್ಲು ಕೀರ್ತಿ ಅಂತೆಲ್ಲ ಕೇಳ್ತಾಳೆ. ಆಗ ಕಾವೇರಿ ಹೇಳ್ತಾಳೆ, ಪೊಲೀಸರು ಬಂದು ಅರೆಸ್ಟ್ ಮಾಡಿದ್ರೆ ಅದಕ್ಕೋಸ್ಕರ ಅಲ್ಲಿಂದ ಓಡೋಗ್ಬಿಟ್ಲು ಅಂತೆಲ್ಲ ಹೇಳ್ತಾಳೆ. ಪೊಲೀಸರು ಬರ್ತಾರೆ ಅಂತ ನಿಮ್ಗೆ ಯಾರಮ್ಮ ಹೇಳಿದ್ದು ಅಂತೆಲ್ಲ ಮತ್ತೆ ವೈಷ್ಣವ್ ಕೂಡ ಕೇಳ್ತಾನೆ. ಮತ್ತೆ ಅಷ್ಟೊತ್ತಿಗಾಗ್ಲೇ ಅಲ್ಲೊಂದು ಕಾವೇರಿ ಕೀರ್ತಿ ಕೊಟ್ಟಿರ್ತಕ್ಕಂಥ ಒಂದು ಲೆಟ್ರು ಲಕ್ಷ್ಮಿ ಕೈಗೆ ಸಿಗುತ್ತೆ. ಅದು ನೋಡಿದ ತಕ್ಷಣ, ಏನಿದು ಅತ್ತೆ ಇದು, ನಿಮ್ಮ ಹ್ಯಾಂಡ್ ಇದೆಯಲ್ಲ ಅಂತ ಹೇಳ್ತಾಳೆ. ಅದರಲ್ಲಿ ವೈಷ್ಣವ್ ಮತ್ತೆ ಕೀರ್ತಿ ಇಬ್ರು ಕೂಡ ಮದುವೆ ಮಾಡಿಸ್ತೀನಿ ಅಂತ ಅಲ್ಲಿ ಕಾವೇರಿ ಸೈನ್ ಮಾಡಿ ಕೊಟ್ಟಿರ್ತಕ್ಕಂಥ ಲೆಟ್ರು ಅದನ್ನ ನೋಡ್ತಾಳೆ. ನೋಡಿದ ತಕ್ಷಣ, ಏನತ್ತೆ ಇದು, ನೀವು ಬರ್ದ್ಕೊಟ್ಟಿದ್ದೀರಾ, ಏನಿದೆಲ್ಲ ಅಂತೆಲ್ಲ ಕೇಳ್ತಾ ಇರ್ತಾಳೆ. ಆಗ ಕಾವೇರಿ ಹೇಳ್ತಾಳೆ, ಲಕ್ಷ್ಮಿ ಇದು ನಾ ಬರೆದಲ್ಲ, ಅವಳೇ ರೌಡಿಗಳನ್ನ ಇರಿಸ್ಬಿಟ್ಟು ಈ ರೀತಿ ನನಗೆ ಬಲವಂತಾಗಿ ಬರ್ಸಿದ್ದಾಳೆ ಅಂತೆಲ್ಲ ಹೇಳ್ತಾಳೆ. ಆ ರೀತಿ ಆಗಿದ್ಮೇಲೆ ಅವಳು ಯಾಕೆ ಇಲ್ಲಿಂದ ಓಡೋದ್ಲು, ರೌಡಿಗಳೆಲ್ಲ ಇಟ್ಕೊಂಡಿದ್ದಾದ್ಮೇಲೆ ಅಂತೆಲ್ಲ ಅವಳು ಮತ್ತೆ ಕೇಳ್ತಾಳೆ. ಮತ್ತೆ ಇಲ್ಲಿ ಸುಪ್ರೀತಾ ಮತ್ತೆ ಅಜ್ಜಿ ಇಬ್ರು ಕೂಡ ಕುತ್ಕೊಂಡು ಮಗನ ಬಗ್ಗೆ ಮಾತಾಡ್ತಾ ಇರ್ತಾರೆ. ಯಾಕೆ ಈ ರೀತಿ ಮಾಡ್ದ, ತುಂಬಾ ಒಳ್ಳೆ ಹುಡುಗ ಅಂತೆಲ್ಲ ಹೇಳ್ತಾ ಇರ್ತಾರೆ.
ಮತ್ತೆ ನೆಕ್ಸ್ಟ್ ಇಲ್ಲಿ ಕಾವೇರಿ ಮತ್ತೆ ವೈಷ್ಣವ್, ಲಕ್ಷ್ಮಿ ಮೂರು ಜನ ಕೂಡ ಇಲ್ಲಿ ಇರ್ತಾರೆ. ಆ ಲೆಟರ್ನ ಓದಿದಾದ್ಮೇಲೆ ವೈಷ್ಣವ್ಗೆ ತುಂಬಾ ಸಿಟ್ಟು ಬಂದ್ಬಿಟ್ಟು ಆ ಲೆಟರ್ ಇಸ್ಕೊಂಡು ಮುಖಕ್ಕೆಸ್ಬಿಟ್ಟು, ಏನಮ್ಮ ಇದೆಲ್ಲ, ನಂಗೆ ಕರೆಕ್ಟಾಗಿ ಗೊತ್ತಾಗಬೇಕು ಏನಾಗ್ತಿದೆ ಅಂತೆಲ್ಲ ಪ್ರತಿಯೊಂದು ಕೂಡ ಅಲ್ಲಿ ಕೇಳ್ತಾನೆ. ಮತ್ತೆ ಕಾವೇರಿ ಹೇಳ್ತಾಳೆ, ಇಲ್ಲ ಪುಟ, ಆ ಥರದ್ದೇನೂ ಆಗಿಲ್ಲ ಅಂತೆಲ್ಲ ಅವಳು ನಿಧಾನಕ್ಕೆ ಹೇಳ್ತಾಳೆ. ಬಟ್ ಆದ್ರೆ ಇದನ್ನ ಲಕ್ಷ್ಮಿ ಒಂಚೂರು ಕೂಡ ನಂಬಲ್ಲ. ಇಲ್ಲ, ಇಲ್ಲೇನೋ ಆಗಿದೆ, ಇಲ್ಲೇನೋ ಆಗಿದೆ ಅಂತೆಲ್ಲ ಅವಳು ಗಾಬರಿಯಿಂದ ಹೇಳ್ತಾ ಇರ್ತಾಳೆ. ಅದಿಷ್ಟು ಈ ಸಂಚಿಕೆ ನಡೆದ ವಿಷಯ ಆಗಿತ್ತು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.